ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಫುಲ್ಲು ವ್ಯವಸಾಯದ ವಿಡಿಯೋ ಆಗಿರುತ್ತೆ. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಅದನ್ನು ಭತ್ತ ಬೆಳೆಯೋಕ್ಕೆ ಫಸ್ಟು ಸ್ಟೆಪ್ ಅದನ್ನ ಹಾಕೋಬೇಕು. ಈ ರೀತಿ ಬೆಡ್ ಮಾಡಿಕೊಂಡು ಅದನ್ನು ಹಾಕ್ಕೊಳ್ಬೇಕು. ನಾನು ಒಂದು ಕ್ಲಾರಿಫೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ನನಗೆ ಅಷ್ಟು ವ್ಯವಸಾಯದ ಬಗ್ಗೆ ಗೊತ್ತಿಲ್ಲ. ನಾನು ಆಲ್ಮೋಸ್ಟ್ ಒಂದು 10 to 15 years ನಾನು ವಿರಾಜಪೇಟೆಯಲ್ಲೇ ಇದ್ದಿದ್ದು, ಕೂರ್ಗಲ್ಲೇ ಇದ್ದಿದ್ದು. ನಂಗೆ ಅಷ್ಟು ವ್ಯವಸಾಯದ ಬಗ್ಗೆ ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಸೊ ಇದು ಭತ್ತ, ಈ ಭತ್ತನ ಇಲ್ಲಿ ಹಾಕ್ಕೊಳ್ಬೇಕು. ಭತ್ತ ಎಲ್ಲ ಹಾಕ್ಕೊಂಡಾದ್ಮೇಲೆ ಫಸ್ಟು ತೋರಿಸೋದನ್ನೆಲ್ಲ ನೋಡಿ, ಅದನ್ನ ಹಾಕ್ಕೊಬೇಕು. ಆಮೇಲೆ ಇದನ್ನ ಹಾಕ್ಕೊಂಡು ಆಮೇಲಿಂದ ದನದ ಗೊಬ್ಬರ ಇರುತ್ತೆ ನೋಡಿ, ಅದನ್ನ ಹಾಕೋಬೇಕು. ನಾನು ನೋಡಿ ಕಡಲೆಪುರಿ ತಿನ್ಕೊಂಡು ಕೂತಿದ್ದೀನಿ ಹಾಯಾಗಿ, ಏನು ಕೆಲಸ ಮಾಡ್ದಂಗೆ. ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನಾನು ಅದೇ ಹೇಳಿದ್ನಲ್ಲ ವಿರಾಜಪೇಟೆಯಲ್ಲಿ ಇದ್ದಿರೋದ್ರಿಂದ ನನಗೆ ಅಷ್ಟು ಏನೂ ಗೊತ್ತಿಲ್ಲ. ಇವಾಗೆಲ್ಲ ತಿಳ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಯರ್ ಅಷ್ಟರೊಳಗಡೆ ಆಲ್ಮೋಸ್ಟ್ ಎಲ್ಲ ತಿಳ್ಕೊಂಡಿರ್ತೀನಿ. ಆವಾಗ ಕ್ಲೀನಾಗಿ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈಗ ಅಷ್ಟು ಕ್ಲೀನಾಗಿ ನಂಗೆ ಗೊತ್ತಿಲ್ಲ, ಅಷ್ಟು ಕರೆಕ್ಟಾಗಿ ನಾನು ಎಕ್ಸ್ಪ್ಲೇನ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ನನಗೆ ಗೊತ್ತಿರೋಷ್ಟು ನಾನು ಮಾಡ್ತೀನಿ. ಅದನ್ನೂ ಕೂಡ ನಾನು ಕೇಳಿಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿರೋದು, ನನಗೂ ಗೊತ್ತಿಲ್ಲ, ಐಡಿಯಾ ಇಲ್ಲ. ಸೊ ಮ್ಯೂಸಿಕಾಗಿ ಬಿಡೋಣ ಅಂದರೆ ಕಾಪಿರೈಟ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನೇ ಮಾತಾಡಿಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ದನದ ಗೊಬ್ಬರ ಹಾಕ್ತಿದ್ದಾರೆ. ನಮ್ಮ ಮನೇಲೇ ದನ ಇದೆ, ಅದ್ರದ್ದು ಗೊಬ್ಬರನೇ ಇದು. ಸೊ ಅದನ್ನ ಹಾಕ್ಕೊಂಡು ಲಾಸ್ಟಲ್ಲಿ ಮಣ್ಣು ಹಾಕ್ಬಿಟ್ಟು ನೀರು ಹಾಕ್ತಾರೆ ಅಷ್ಟೇ. ದನದ ಗೊಬ್ಬರ ನೋಡಿ ಇವಾಗ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇದನ್ನ ತುಂಬ್ಕೊಂಡು ಬಂದು ಅಲ್ಲಿ ಭತ್ತದ ಮೇಲೆ ಹಾಕ್ಕೊಂಡು ಫಸ್ಟು ಸ್ಟೆಪ್ ಬಂದು ಬೆಡ್ ಮಾಡ್ಕೋಬೇಕು. ಬೆಡ್ಡೆಲ್ಲ ಮಾಡ್ಕೊಂಡಾದ್ಮೇಲೆ ಆವಾಗಲೇ ತೋರಿಸಿದ್ನಲ್ಲ ಔಷಧಿ, ಅದು ಹಾಕ್ಕೊಳ್ಬೇಕು. ಆಮೇಲೆ ಭತ್ತ ಹಾಕ್ಕೋಬೇಕು. ಭತ್ತ ಹಾಕೊಂಡಾದ್ಮೇಲೆ ದನದ ಗೊಬ್ಬರ ಇವಾಗ ತೋರಿಸ್ತಿದ್ದೀನಿ ನೋಡಿ, ಅದನ್ನ ಹಾಕ್ಕೋಬೇಕು. ಇಷ್ಟು ಹಾಕ್ಕೊಂಡಾದ್ಮೇಲೆ ಮಣ್ಣು ಹಾಕಬೇಕು. ಮಣ್ಣೆಲ್ಲ ಹಾಕಾದ್ಮೇಲೆ ನೀರು ಹಾಕಬೇಕು. ಸೊ ಅದಕ್ಕಿಂತ ಮುಂಚೆ ನಮ್ಮ ಹೊಲ ನೋಡಿ ಒಂದು ಸಲ ಎಷ್ಟು ಚೆನ್ನಾಗಿ ಫುಲ್ ಗ್ರೀನಾಗಿ ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ. ಈ ಸಲ ಎಲ್ಲ ಹೊಲದ ಪೂರ್ತಿ ಎಲ್ಲ ಬೆಳೆನೇ ಬೆಳೀತಾ ಇದೀವಲ್ಲ, ಸೊ ಅದಕ್ಕೋಸ್ಕರ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಾಂದರೆ ಕಾಲು ಖಾಲಿ ಕಾಣ್ತಿತ್ತು. ನಮ್ಮ ಗದ್ದೆ ಇದ್ರೂ ಕೂಡ ನಾವು ಹೊಲದಲ್ಲೇ ಸ್ವಲ್ಪ ಗದ್ದೆ ಥರ ಮಾಡ್ಕೊಂಡಿದ್ದೀವಿ ಭತ್ತ ಎಲ್ಲ ಬೆಳೆಯೋಕ್ಕೆ. ಸೊ ಈಗ ಅದರಲ್ಲೇ ಇವಾಗ ಭತ್ತ ಬೆಳೆಯೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀವಿ. ಇದು ಭತ್ತ ಎಲ್ಲ ಚಿಗುರಾದ್ಮೇಲೆ ನಾಟಿ ಪೈರು ಥರ ಆಗುತ್ತೆ, ಪೈರು ಬರುತ್ತೆ. ಆ ಪೈರನ್ನ ತಗೊಂಡೋಗಿ ನಾಟಿ ಮಾಡೋದು, ಅದನ್ನು ಕೂಡ ನೆಕ್ಸ್ಟ್ ಬ್ಲಾಗಲ್ಲಿ, ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಆ ರೀತಿ ಎಲ್ಲ ಮಾಡಿಕೊಂಡು ಈಗ ಮಣ್ಣು ಹಾಕ್ತಿದ್ದಾರೆ ನೋಡಿ ಒಂದು ಸೈಡಿಂದ ಎಲ್ಲರೂ ಕ್ಲೀನಾಗೆಲ್ಲ ಹಾಕಾದ್ಮೇಲೆ, ನೀರೆಲ್ಲ ಹಾಕಾದ್ಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ತೋರಿಸ್ತೀನಿ. ಆ್ಯಂಡ್ not already ಪೈರೆಲ್ಲ ಬಂದಿದೆ, ಅದನ್ನ ನಾನು ಇವಾಗ ಪ್ರೆಸೆಂಟ್ ಇದು ಚೆನ್ನಾಗಿ ಬಂದಿದೆ, ಅದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇವಾಗ ಅದನ್ನ ಹಾಕೋಕ್ಕಾಗಲ್ಲ, ಪೈರೆಲ್ಲ ಚೆನ್ನಾಗಿ ಬಂದಿದೆ, ಇವಾಗ ಚಿಗುರುತ್ತಾ ಇದೆ, ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇವಾಗ ಏನಿದ್ರೂ ನೀರು ಹಾಕಿದ್ದೀವಲ್ವ, ನೀರು ಹಾಯಿಸ್ತೀವಿ. ನೀರೆಲ್ಲ ಹಾಕಾದ್ಮೇಲೆ ಅದ್ರ ನೆಕ್ಸ್ಟ್ ನೀರೆಲ್ಲ ಹಾಕಾದ್ಮೇಲೆ ಯಾವ ರೀತಿ ಕಾಣುತ್ತೆ ನೆಕ್ಸ್ಟ್ ಡೇ. ಈಗ ಈ ದಿನ ನೀರು ಹಾಕ್ತಾಯಿದ್ದೀವಿ ನೋಡ್ತಾ ಇದ್ದೀರಲ್ವ, ಅದ್ರ ನೆಕ್ಸ್ಟ್ ಡೇ ನೀರೆಲ್ಲ ಹಾಕಾದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಇದೇ ವೀಡಿಯೋದಲ್ಲೇ ಆ್ಯಡ್ ಮಾಡ್ತೀನಿ ನೋಡಿ. ನೀರೆಲ್ಲ ಹೀರ್ಕೊಂಡು ಫುಲ್ ಚೆನ್ನಾಗಿ ಕಾಣುತ್ತೆ. ಆ ಬಿಸಿಲಿಗೂ ಅದಕ್ಕೂ ನಿಮ್ಗೆ ನೋಡಿ ತೋರಿಸ್ತೀನಿ. ಈ ರೀತಿ ನೀರೆಲ್ಲ ಹಾಕ್ಕೊಳ್ಬೇಕು. ಸೊ ಇದಿಷ್ಟಾದ್ಮೇಲೆ ನಾನು ಜಾಸ್ತಿ ಹೊತ್ತು ಇಲ್ಲಿ ಇರಲಿಲ್ಲ, ಮನೆಗೆ ಹೋದೆ. ಮನೆಗೆಲ್ಲ ಹೋದಾದ್ಮೇಲೆ ಅದ್ರ ನೆಕ್ಸ್ಟ್ ಡೇ ಬಂದ್ವಿ. ಅಂದರೆ ಈವ್ನಿಂಗ್ ಟೈಮ್, ಸಂಜೆ ಟೈಮ್ ಬಂದ್ವಿ. ಸಂಜೆ ಟೈಮ್ ಬಂದಾಗ ನೀರೆಲ್ಲ ಹೀರ್ಕೊಂಡು ಯಾವ ರೀತಿ ಕಾಣ್ತಿತ್ತು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಆ್ಯಡ್ ಮಾಡ್ತೀನಿ ನೋಡಿ. ಸೊ ನೋಡ್ತಾ ಇರ್ಬೋದು, ನೀರೆಲ್ಲ ಚೆನ್ನಾಗಿ ತುಂಬಿದೆ, ನೀರೆಲ್ಲ ಚೆನ್ನಾಗಿ ತುಂಬ್ತಾ ಇದೆ ಅಲ್ವಾ. ಸೊ ಈ ರೀತಿ ನೀರೆಲ್ಲ ಚೆನ್ನಾಗಿ ತುಂಬಾದ್ಮೇಲೆ ಅದ್ರ ನೆಕ್ಸ್ಟ್ ಡೇ ಈ ರೀತಿಯಾಗಿ ಅದ್ರ ನೆಕ್ಸ್ಟ್ ಡೇ ನೀರೆಲ್ಲ ಹೀರ್ಕೊಂಡು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಇವಾಗ ಈಗ ಚೆನ್ನಾಗಿ ಪೈರೆಲ್ಲ ಬಂದಿದೆ. ಅದನ್ನು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ತೋರಿಸ್ತೀನಿ. ಇನ್ನು ಅದೇ ದಿನ ಏನು ಮಾಡಬೇಕಾಗಿತ್ತು ಅಂದರೆ ಹಸ್ನಿಗೆ ಗೊಬ್ಬರ ಹಾಕಬೇಕಾಗಿತ್ತು. ಸೊ ಅದಕ್ಕೆ ಎಲ್ಲ ಗೊಬ್ಬರ ಐಟಮ್ಸ್ ಎಲ್ಲ ತಂದು ಈ ರೀತಿಯಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಮಿಕ್ಸ್ ಎಲ್ಲ ಮಾಡಿಕೊಂಡು ಹಸ್ನಕ್ಕೆ ಗೊಬ್ಬರ ಹಾಕ್ತಾರೆ. ನಾನೇನು ಹೋಗಿರಲಿಲ್ಲ, ಅವರೇ ವೀಡಿಯೋ ಮಾಡಿ ಕಳಿಸಿರೋದು. ಸೊ ಇದಿಷ್ಟು ನನ್ನ ವ್ಯವಸಾಯದ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಏನಾದರೂ ವ್ಲಾಗ್ ಮಾಡ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಇದು ಸೊ ಫ್ರೆಂಡ್ಸ್, ಇದಿಷ್ಟು ನನ್ನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು like, share, subscribe and comment ಮಾಡಿ. ನೆಕ್ಸ್ಟ್ ಯಾವ ರೀತಿ ವೀಡಿಯೋಸ್ ಬೇಕು ಅಂತಲೂ ಕಮೆಂಟ್ ಮಾಡಿ. ಹಾಗೆ ಹಳ್ಳಿ ಹುಡುಗಿಗೆ ಬೆಳೆಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. Thank you for watching. ಬೇಗ ಬೇಗ ಸಪೋರ್ಟ್ ಮಾಡಿ ಬೆಳೆಸಿ. ನೆಕ್ಸ್ಟ್ ಯಾವ ರೀತಿ ವೀಡಿಯೋ ಮಾಡ್ತೀನಿ ಅಂತ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾಯಿರಿ. ಒಳ್ಳೊಳ್ಳೆ ವೀಡಿಯೋಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟು ನಾನು ನಮ್ಮಣ್ಣ ಪ್ರ್ಯಾಂಕ್ ವೀಡಿಯೋ ಆಗಿರ್ಬೋದು, ಇಲ್ಲ ಕಾಮಿಡಿ ವೀಡಿಯೋ ಆ ಥರ ಮಾಡ್ತೀನಿ. ಬಾಯ್.